Hi, welcome back to my channel. ನಾನು ಇವತ್ತು ಈ ಹಿರೇಕಾಯಿ ಪಲ್ಯವನ್ನು ಹೆಂಗೆ ಮಾಡಬೇಕಂತ ತೋರಿಸ್ತಾ ಇದ್ದೇನೆ. ನಾನಿಲ್ಲಿ ಒಂದು ಬಾಳಗಿದ್ದಾಗೆ ಆಯಿಲ್ ಹಾಕಿದ್ದೇನೆ. ಅದರ ನಂತರ ಜೀರಿಗೆ ಸಾಸಿವೆ ಹಾಕಬೇಕು. ಜೀರಿಗೆ ಸಾಸಿವೆ ಚಟಪಟ ಆದ ನಂತರ ಇಲ್ಲಿ ನಾನು 2 ಹೀರೆಕಾಯಿಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ಈರುಳ್ಳಿ ಹಾಕ್ತಾ ಇದ್ದೇನೆ. ಅದರ ನಂತರ ಮ್ಯಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಅದರ ನಂತರ ಹಾಕ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಆನಿಯನ್ ಫುಲ್ ಆಯಿಲಲ್ಲಿ ಫ್ರೈ ಆಗೋ ಮಟ್ಟ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ನೋಡ್ರಿ, ಆನಿಯನ್ ಆಲ್ಮೋಸ್ಟ್ ನಮ್ಮ ಫ್ರೈ ಆಗಿದೆ. ಅದರ ನಂತರ ನಾನು ಕಟ್ ಮಾಡಿರ್ತಿರುವ ಹೀರೆಕಾಯಿಯನ್ನು ಹಾಕ್ತಾ ಇದ್ದೇನೆ. ಹೀರೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗೋ ಮಟ್ಟ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ನಾನು ಇಲ್ಲಿ ಸ್ವಲ್ಪ ರುಚಿ ತಕ್ಕ ನಾನು ಮ್ಯಾಗ ಸಾಲ್ಟನ್ನು ಹಾಕ್ತಾ ಇದ್ದೇನೆ. ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ರಿ. ಅದರ ನಂತರ ಮುಚ್ಚಳ ಮುಚ್ಚಿ 2-3 ನಿಮಿಷ ನಾವು ಎಣ್ಣೆದಾಗೆ ಫ್ರೈ ಮಾಡೋಕ್ಕೆ ಬಿಡಬೇಕು. ಅದರ ನಂತರ ಈಗ ಚೆನ್ನಾಗಿ ನೋಡ್ರಿ, ಸ್ವಲ್ಪ ಫ್ರೈ ಆಗಿದೆ. ಈಗ ನಾವು ಮಸಾಲೆ ಹಾಕಬೇಕು. ಇದಕ್ಕೆ ನಾನು ರುಬ್ಕೊಂಡಿರುವ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾ ಇದ್ದೇನೆ. ನಮ್ಮ ಮನ್ಯಾಗ ಖಾರ ಜಾಸ್ತಿ ತಿಂತಾರೆ, ಅದಕ್ಕೆ ನಾನು ಇಲ್ಲಿ ಹಸಿ ಖಾರ ಜಾಸ್ತಿ ಹಾಕ್ತಾ ಇದ್ದೇನೆ. ಹಸಿ ಖಾರ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿದ ನಂತರ ಒಂದು ಅರಿಶಿನ ಪುಡಿ, ಅದರ ನಂತರ ಧನಿಯಾ ಪುಡಿ ಹಾಕ್ರಿ. ಧನಿಯಾ ಪುಡಿ ಆದ ನಂತರ ಭಾಜಿ ಮಸಾಲ ಅಂತ ಸಿಗುತ್ತೆ, ಗರಂ ಮಸಾಲ ಕೂಡ ಹಾಕ್ಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇದು ನೀವು ಪಲ್ಯ ಚಪಾತಿ ಅಥವಾ ರೊಟ್ಟಿದಲ್ಲಿ ತುಂಬ ಚೆನ್ನಾಗಿ ಕಾಂಬಿನೇಷನ್. ಇದು ರಿಯಲಿ ಚಂದ ಚಂದ ವೆರಿ ವೆರಿ ಚಂದ ಹತ್ತೈತಿ ಪಲ್ಯ. ಇದಕ್ಕೆ ನಾನು ಇಲ್ಲಿ ಗುರೆಳ್ಳು ಪುಡಿಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಗುರೆಳ್ಳು ಪುಡಿ ಅಥವಾ ಕಾರೆಳ್ಳು ಹಿಂಡಿನೂ ಅಂತಾರೆ. ಇದು ಹಾಕಿ ನಾವು ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ ಅರ್ಧ ಗ್ಲಾಸ್ ಅಷ್ಟು ನಾನು ಇಲ್ಲಿ ನೀರನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ನೀರು ಹಾಕಿ ನಮ್ಗೆ ಉಪ್ಪು ಖಾರ ಕಮ್ಮಿ ಇದ್ದರೆ ನಾವು ಮ್ಯಾಗ ಕೂಡ ಹಾಕ್ಕೋಬೋದು. ನೋಡ್ರಿ, ಈ ಥರ ನಮ್ಮ ಪಲ್ಯ ಚೆಂದಾಗಿ ಕುದೀತಾ ಇದೆ. ಈಗ ನಾನು 20 ಮಿನಿಟ್ಸ್ ಅಥವಾ 15 ನಿಮಿಷನಾಗಿ ಪಲ್ಯ ರೆಡಿ ಆಗುತ್ತೆ. ಈ ಥರ ನೋಡ್ರಿ, ಚೆನ್ನಾಗಿ ಗರಿ ಗರಿಯಾಗಿ ಕುದೀತಾ ಇದೆ. ಪಲ್ಯದ ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಈ ಥರ ಪಲ್ಯ ಆಗುತ್ತೆ. ನೀವು ರೈಸ್ ಜೊತೆನೂ ತಿನ್ಬಹುದು. ಇಲ್ಲಿ ನೋಡ್ರಿ, ಈ ಥರ ಈ ಪಲ್ಯ ನಂದು ಆಲ್ಮೋಸ್ಟ್ ರೆಡಿ ಆಗಿದೆ. ಈ ಥರ ಪಲ್ಯ ಇದು ಧಾರವಾಡ ಹುಬ್ಬಳ್ಳಿ ಫೇಮಸ್ ಹಿರೇಕಾಯಿ ಪಲ್ಯ.
ನೀವು ಒಂದು ಸರಿ ಮನ್ಯಾಗೆ ಟ್ರೈ ಮಾಡಿರಿ. ಟ್ರೈ ಮಾಡಿ ಆದ್ಮ್ಯಾಗ ಕಮೆಂಟ್ ಮೂಲಕ ತಿಳಿಸ್ರಿ ಈ ಪಲ್ಯ ನಿಮ್ಗೆ ಹೆಂಗೆ ಅನ್ನಿಸ್ತು. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ತುಂಬ ತುಂಬ ಶೇರ್ ಮಾಡಿರಿ ಆ್ಯಂಡ್ ಯೂಟ್ಯೂಬ್ ಚಾನಲ್ಗೆ ನನ್ನ ಸಪೋರ್ಟ್ ಮಾಡಿರಿ. ಈ ಥರ ಈ ಪಲ್ಯ ರೆಡಿಯಾಗಿದೆ. ಧಾರವಾಡ ಹುಬ್ಳಿ ಸ್ಟೈಲ್ ಫೇಮಸ್ ಆಗಿರುವ ಹೀರೆಕಾಯಿ ಪಲ್ಯ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ಶೇರ್, ಇಷ್ಟ ಆಗಿದ್ರೆ ಒಂದು ಸರಿ ಮನ್ಯಾಗ ಮಾಡ್ಕೊಳ್ರಿ. ಅದರ ನಂತರ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ನನ್ನ ವೀಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.